ವೀಕ್ಷಕರೇ, ನೋಡಿ, ಪಿತೃಪಕ್ಷಕ್ಕೆ ಅಡುಗೆ ತಯಾರು ಮಾಡುತ್ತಿರುವುದು.
ಸರ್ ಗಂಡಸ್ರುಗಳ
ಈ ಕಡೆ ಮುದ್ದೆ ಮಾಡುತ್ತಿದ್ದಾರೆ, ಆ ಕಡೆ ಎಡೆಗೆ ಸಿದ್ಧತೆ ಮಾಡಿದ್ದಾರೆ. ಈ ರೀತಿ ನಮ್ಮ ವಿಧಾನ ಇದೆ. ನಿಮ್ಮ ವಿಧಾನ ಹೇಗಿದೆ ಎಂದು ಕಮೆಂಟ್ ಮಾಡಿ ತಿಳಿಸಿ.
ಯೂಟ್ಯೂಬ್ ಬರ್ತದೆ, ಯೂಟ್ಯೂಬ್ ಚಾನಲ್.
ಕಷ್ಟ ಸುಖಗಳ ಮಾತಾಡ್ತಾ
ಯೂಟ್ಯೂಬಿಗೆ ಬರ್ತದೆ. ಹ್ಞೂ.
ಮುದ್ದೆ ಮಾಡ್ತಿದ್ದಾರೆ. ನೋಡಿ ನೋಡಿ ಹೆಂಗೆ ಮುದ್ದೆ
ದಾಸಪ್ಪ ಬಂದ.
ಪ್ರೊಸೆಸಿಂಗ್ ನಡೀತಿದೆ ಅಂತ. ಈಗ ದಾಸಪ್ಪರು ಬಂದು ಪೂಜೆ ಶುರು ಮಾಡ್ತಿದ್ದಾರೆ.
ಗೋವಿಂದ.
ಗೋವಿಂದೋ.
ಗೋವಿಂದ.
ರಾಮ ಗೋವಿಂದೋ.
ಗೋವಿಂದ.
ಪಟ್ಟಾಭಿರಾಮ ಗೋ.
ಚೆನ್ನಾಗಿ ಕವರ್.
ಗೋವಿಂದಾನ್ ಗೋವಿಂದೋ ಆಂಜನೇಯತ್ಮಸಿಂಗ್ ಸೈಭೋಂಗಟ್ಟಿಂಗ್ ಕಂಬಗರುಡಿ ಬಿಡ್ದುಂ ಇಬ್ಬಾನಡಿ ಬಿರ್ದುಂ ಮಾತಿಗೆ ಹೇ ಬಿದ್ದುಂ ಮನಸೋಸಿ ಬಿಡ್ದುಂ ಪಾಯಿಂಧಂ ಪರದಲಿಂಗ್ ನಮ್ಮ ದುಃಖಲಾಗಿ ಆಡಿದ ಮಾತತಿಯಾಗಿ ಹೊರಟ್ಟು ಕೊಡು ವೆಂಕಟಾಚಂ ದುರ್ವಾಗಲಿ ಗೋವಿಂದು, ಪಾಪ್ರತಿ ಆಗಲಿ ಗೋವಿಂದು, ಆಂಜನೇಯ ಪಾಪ್ರತಿ ಆಗಲಿ ಗೋವಿಂದು, ಕೇಸರ ಪಾಪ್ರತಿ ಆಗಲಿ ಗೋವಿಂದು, ಗೋವಿಂದಾನ್ ವರ್ಗ ಸಕಲ ಸೌರತ್ನ ಕೊಡು ಗೋವಿಂದು. ಹಲೋ, ಹಾಂ, full last dead end left. ಹಾಂ ಹಾಂ, ರೋಡಲ್ಲಿ ಫುಲ್ಲು ಲೆಫ್ಟಲ್ಲಿ ಹೊರಡ್ತಾ ಇರ್ತಾರ, ಅಲ್ಲಿ ಮಾಡ್ತಾಯಿದ್ದೀನಿ. ನಾನು ಮನೆಗೆ ಮುಗಿಸ್ಕೊಂಡ್ಬಿಡ್ತೀನಿ, ಓಕೆನಾ? ಹೊಂಟೋಗ್ಬೋದು. ಓಕೆ.
ಪ್ರಾರಂಭ ಮಾಡ್ತೀನಿ ನಾನು. ಸೈಟನ್ನು ವಾಪಸ್ ಕೊಟ್ಬಿಟ್ರಪ್ಪ, ಮುಗ್ದೋಯ್ತಾ ಪ್ರಕರಣ ಅಂದ್ರೆ ಇಬ್ರು ದೂರುದಾರರು ನಾವು ಮಾತನಾಡ್ಸಿದ್ವಿ ಇಲ್ಲ. ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು, ಯಾರೋ ಒಬ್ಬ ವ್ಯಕ್ತಿ ಕಳ್ತನ ಮಾಡಿರ್ತಾನೆ, ಕದ್ದಿದ್ ಮಾಲನ್ ವಾಪಸ್ ಕೊಟ್ಬಿಟ್ರೆ ಅಲ್ಲಿಗೆ ಮುಗ್ದೋಯ್ತಾ ಅಂದ್ರೆ ಆಗಲ್ಲ. ಯಾಕೆ ಕದ್ದ, ಆ ಉದ್ದೇಶದ.